ಸ್ನೇಹಿತರೆ ನಮಸ್ಕಾರ. ನಾರಾಯಣ ನಾರಾಯಣ. ಹಿಂದಿನ ವಿಡಿಯೋದಲ್ಲಿ ನಾವು ಬ್ರಷ್ ಕಟರ್ನ ಬಳಕೆ ಸ್ಟಾರ್ಟ್ ಮಾಡೋದು ಹೆಂಗೆ, ಆಮೇಲೆ ಅದನ್ನ ಯಾವ್ಯಾವ ಇದಕ್ಕೆ ಹೆಂಗೆಲ್ಲ ಉಪಯೋಗ ಮಾಡ್ಬೋದು ಅಂತ ಬ್ರೀಫ್ ಆಗಿ ಹಂಗೆ ಹೇಳಿದ್ದೆ. ಅದರೊಳಗೆ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಕೂಡ ಒಂದಿಷ್ಟು ಏನೋ ಸ್ವಲ್ಪ ನನ್ನಿಂದಾಗಿನೂ ತಪ್ಪಾಗಿತ್ತು. ಅಂದ್ರೆ ಇದು ಆಯಿಲ್ ಯಾವ್ದು ಯೂಸ್ ಮಾಡ್ಬೇಕು ಅದಕ್ಕೆ ಎಂಜಿನ್ ಆಯಿಲ್ ಅನ್ನೋದನ್ನೆಲ್ಲ. ಇದು 2T petrol 2 stroke ಎಂಜಿನ್ಗೆ ಉಪಯೋಗ ಮಾಡೋಂಥದ್ದು ಎಂಜಿನ್ ಆಯಿಲ್ ಇದು. ಇದರೊಳಗೆ 40 ml ಅಂತಂದಿದೆ. ಒಂದೊಂದು ಪ್ಯಾಕೆಟ್ ನೀವು ತಗೋಬೋದು ಇದನ್ನ. ಅಂದ್ರೆ ಇದ್ರೊಳಗೆ ಸಿಕ್ಬಿಡುತ್ತೆ, ಪೆಟ್ರೋಲ್ ಬಂಕಲ್ಲೆಲ್ಲ ಹಿಂಗೆ ಕೊಡ್ತಾರೆ ನೀವು ಕೇಳಿದ್ರೆ. 40 ml ಹಾಕ್ಬೋದಾ ಅಥವಾ 60 ml ಹಾಕ್ಬೋದಾ, ಎಷ್ಟು ಹಾಕಿದ್ರೆ ಬೆಟರು ಏನು, ಈ ಥರ ಎಲ್ಲ ಕಮೆಂಟ್ಸ್ ಬಂದಿದ್ವು. ನಾನು ಯೂಸ್ ಮಾಡಿರೋ ಪ್ರಕಾರ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೇನು ಅನ್ಸುತ್ತೆ ಅಂದ್ರೆ 40 ml ಹಾಕಿದ್ರೆ ಓಕೆ, ಹಾಕ್ಬೋದು 40 ml. ಆದರೆ 50 ml ಹಿಂಗೆಲ್ಲ ಒಂದು ಸ್ವಲ್ಪ ಇನ್ನೊಂದು 10 ml ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ನಿಮಗೆ ಮೈಲೇಜು ಚೆನ್ನಾಗಿ ಬರುತ್ತೆ. ಯಾವುದೇ ಎಂಜಿನ್ ಆದ್ರೂ ಒಂದು 10 ml ನೀವು ಎಕ್ಸ್ಟ್ರಾ ಹಾಕಿದ್ರೆ, 50 ml ಹಾಕಿದ್ರೆ ಪರ್ ಲೀಟರ್ಗೆ ಮೈಲೇಜು ಚೆನ್ನಾಗಿ ಬರುತ್ತೆ. ಇದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು. 60 ml ಹಾಕ್ಬೋದಾ ಅಂತ ಕೆಲವೊಬ್ರು ಇದನ್ನ ಮಾಡಿದ್ರು, ಕಮೆಂಟ್ ಮಾಡಿದ್ರು. 60 ml ಹಾಕ್ಬೋದು, ಆದ್ರೆ ಏನಾಗುತ್ತೆ ಅಂದ್ರೆ ಎಂಜಿನ್ಗೆ ಸ್ಟ್ರೆಂತ್ ಅಷ್ಟು ಬರಲ್ಲ, ನಿಮ್ಗೆ ಫೋರ್ಸ್ ಅಷ್ಟು ಫೀಲ್ ಆಗಲ್ಲ. ಇದು ಎಂಜಿನ್ ಆಯಿಲ್ ಬಗ್ಗೆ ಆಯ್ತು. ಇನ್ನು ಬ್ರಷ್ ಕಟರ್ನ ಯಾವ್ಯಾವ ಬ್ಲೇಡು ಯಾವ್ಯಾವ್ದಕ್ಕೆಲ್ಲ ಉಪಯೋಗ ಬರುತ್ತೆ, ಯಾವ ಬ್ಲೇಡ್ ಚೆನ್ನಾಗಿ ನಮ್ಗೆ ಕೆಲ್ಸಕ್ಕೆ ಬರುತ್ತೆ ರೈತರುಗಳಿಗೆಲ್ಲ, ಯಾವ ಬ್ಲೇಡು ತುಂಬಾ ಉತ್ತಮ, ಹಾಗೇನೆ ಇದ್ರೊಳಗೆ ಗರಿಕೆ ಹುಲ್ಲು ಕಟ್ ಮಾಡ್ಬೋದಾ, ನಾವು ಹಸುಗಳಿಗೆಲ್ಲ ಕಟ್ ಮಾಡಿ ಹಾಕ್ಬೋದಾ, ಈ ತರ ಎಲ್ಲಾನು ಕಮೆಂಟ್ಸ್ ಬಂದಿದ್ದು, ಕೇಳಿದ್ರು ಕೆಲವೊಬ್ರು. ನಾ ಅದಕ್ಕೆಲ್ಲಾನು ಇವತ್ತು ಉತ್ತರ ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನಾನು ಸ್ಟಾರ್ಟ್ ಮಾಡೋದೇನಂದ್ರೆ, ನನ್ನ ಹತ್ರ ಯಾವ್ಯಾವ ಬ್ಲೇಡ್ ಇದಾವೆ, ಯಾವ್ಯಾವೆಲ್ಲ ಯೂಸ್ ಮಾಡ್ಬೋದು, ರೈತರಿಗೆ ಯಾವ್ಯಾವೆಲ್ಲ ಬೆನಿಫಿಟ್ ಆಗ್ತವೆ ಅನ್ನೋದ್ರ ಬಗ್ಗೆ ಕ್ಲೀನ್ ಆಗಿ ಹೇಳ್ತಾ ಹೋಗ್ತೀನಿ. ಇವಾಗ ನೀವು ಅಂಗಡಿಯಿಂದ ಈ ಬ್ರಷ್ ಕಟರ್ನ ಕೊಂಡ್ಕೊಳ್ತೀರಿ, ಈ ತರ ಇರುತ್ತೆ ಇದು, ಹೌದಾ? ಇದ್ರೊಳಗೆ ಫಸ್ಟ್ ನಾವು ಬ್ಲೇಡ್ ಫಿಟ್ಮೆಂಟ್ ಸತನು ನೀವು ಅದನ್ನ ನೋಡ್ಕೊಳ್ಳಿ ಚೆನ್ನಾಗಿ, ಈ ರೀತಿ ಇರುತ್ತೆ. ಇವಾಗ ನಿಮ್ಗೆ ಇಲ್ಲಿ ಒಂದು ವಾಷರ್ ಇದೆ, ಹೌದಾ? ಇದು ಗ್ರೂ ಇದೆ ಇದ್ರೊಳಗೆ. ಈ ಗ್ರೂನ ನೀವು ಇದ್ರೊಳಗೆ ಫಿಟ್ ಮಾಡಿದ್ರೆ ಈ ಗ್ರೂ ಒಳಗೆ ಹಿಂಗ್ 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 ಫಿಟ್ ಆಗ್ಬಿಡುತ್ತೆ. ಫಸ್ಟ್ ಇದು ವಾಷರ್ ಏನಿದೆಯಲ್ಲ, ಇದ್ರೊಳಗೆ ಒಂದು ಹೋಲ್ ಇದೆ, ಹೌದಾ? ಈ ಹೋಲ್ನ ಇಲ್ಲೊಂದಿದೆ, ಈ ಹೋಲು, ಈ ಹೋಲ್ಗೆ ಅಲೈನ್ ಆಗೋ ತರ ನೀವು ಇಟ್ಕೋಬಹುದು, ಇಟ್ಕೋಬೇಕು. ಈ ರೀತಿ ಇಟ್ಕೊಂಡ್ರ ಇವಾಗ ಒಂದು ಇದು ಎಲ್ ಎನ್ ಕಿ ತಗೊಂಡು, ಎಲ್ ಕಿ ತಗೊಂಡು ಇಲ್ಲಿ ಈ ಹೋಲ್ನ ಆ ಹೋಲ್ಗೆ ಅಲೈನ್ ಆಗಿರ್ತಲ್ಲ, ಅಲ್ಲಿ ಒಂದು ಇದನ್ನ ಎಲ್ ಎನ್ ಕಿ ಸಿಗಿಸ್ಕೊಂಬಿಡಿ. ಅದನ್ನ ನೆಕ್ಸ್ಟು ಈ ವಾಷರ್ ಏನಿದೆಯಲ್ಲ, ಇದನ್ನ ನೀವು ಮೇ ಬಿ ಹಾಕೋಬಹುದು, ಹಾಕೊಳ್ಳದೆ ಇದ್ರೂ ನಡೆಯುತ್ತೆ. ಈಗ ಹಾಕಿ ತೋರಿಸ್ತಾ ಇದ್ದೇನೆ ನಾನು.
ಅಂಗಡಿಲಿ ಸಿಗುತ್ತೆ ಇದು. ಇನ್ನೊಂದು ವಿಷಯ, ಇದೇನ್ ಸೈಜ್ ಇದೆಯಲ್ಲ ಇದ್ರದ್ದು, ಇದೇನಿದು ಥ್ರೆಡೆಡ್ ಪೋರ್ಷನ್ ಇಂದ ಸೈಜ್ ಏನಿದೆಯಲ್ಲ, ಇದು ಮಷಿನ್ ಟು ಮಷಿನ್ ಡಿಫರ್ ಆಗುತ್ತೆ, ಹೌದಾ? ಹಾಗಾಗಿ ನಿಮ್ಮ ಮಷಿನಿಂದ ಇದು ಥ್ರೆಡೆಡ್ ಪೋರ್ಷನ್ ಇನ್ ಸೈಜ್ ಎಷ್ಟಿದೆಯಲ್ಲ ಅದ್ರ ಅನುಸಾರವಾಗಿ ಈ ವಾಷರ್ನ ನೀವು ತಗೋಬೇಕು. ಈ ವಾಷರ್ನ ಇಲ್ಲಿ ಫಿಟ್ ಮಾಡ್ತಾ ಇದ್ದೀನಿ. ಇದು ಎರಡನೇ ವಾಷರು. ಇದನ್ನ ನೀವು ಹಿಂಗೆ ಹಿಡ್ಕೊಳ್ಳಿ. ಇದ್ರ ನೆಕ್ಸ್ಟು ಈ ಬ್ಲೇಡು. ಈ ಬ್ಲೇಡ್ನ ನಾವು ಒಂದು 6 ಎಕರೆ ಹೊಲ ಇದೇ ಬ್ಲೇಡಲ್ಲಿ ಹೊಡೆದಿರೋದು. ಇನ್ನು ಇದನ್ನ ಶಾರ್ಪನ್ ಮಾಡಿಲ್ಲ. ಅಂದ್ರೂ ಈ ಬ್ಲೇಡ್ ಎಷ್ಟು ಎಫೆಕ್ಟಿವ್ ಅಂದ್ರೆ, ನನಗಂತೂ ಈ ಬ್ಲೇಡ್ನಷ್ಟು ಉತ್ತಮ ಬ್ರಷ್ ಕಟರ್ನ ನಾರ್ಮಲ್ ಆಗಿ ನಾವು ಕಳೆ ಹೊಡಿಲಿಕ್ಕೆ, ಹೆವಿ ಕಳೆ ಏನಿರುತ್ತಲ್ಲ ಅದನ್ನ ಹೊಡಿಲಿಕ್ಕೆ ಈ ಬ್ಲೇಡ್ಗಿಂತನೂ ಉತ್ತಮ ನನಗೆ ಇನ್ನೊಂದು ಬೇರೆ ಯಾವುದು ಅನಿಸ್ಲೇ ಇಲ್ಲ. ಅಷ್ಟು ಚೆನ್ನಾಗಿದೆ ಇದು. ಇದನ್ನ ಈ ರೀತಿ ಪ್ಲೇಸ್ ಮಾಡಿ, ನೀವು ಯಾವ ರೀತಿ ಆದ್ರೂ ಪ್ಲೇಸ್ ಮಾಡ್ಬೋದು. ಇದನ್ನ ಹಿಂಗಾದ್ರೂ ಮಾಡಿ ಹಿಂಗಾದ್ರೂ ಮಾಡಿ ನಡೆಯುತ್ತೆ. ಎರಡು ಕಡೆನೂ ಇದ್ರದ್ದು ಇದು ಇದೆ, ಫೇಸು ಶಾರ್ಪನ್ ಇದೆ. ಹಾಗಾಗಿ ನೀವು ಯಾವ ತರ ಮುಖ ಮಾಡಿ ಹಾಕಿದ್ರು ನಡೆಯುತ್ತೆ. ಇದನ್ನ ಇಲ್ಲಿ ಹಾಕಿದ್ರಿ. ಇದ್ರ ನೆಕ್ಸ್ಟು ಈ ವಾಷರು, ಇದು ಒಂಥರ ಕಪ್ ವಾಷರ್ ಇದೆ, ಕಾನ್ಕೇವ್ ಶೇಪು ಕಾನ್ವೆಕ್ಸ್ ಶೇಪು ಐತೆ. ಕಾನ್ಕೇವ್ ಶೇಪ್ ಏನಿದೆಯಲ್ಲ, ಅಂದ್ರೆ ಸ್ವಲ್ಪ ಸಿಂಕ್ ಆಗಿರೋ ಶೇಪು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅದು. ಅದನ್ನ ಒಳಗಡೆ ಮಾಡಿ ಹಿಂಗಾಗ್ಬೇಕು. ಈ ರೀತಿ ಹಾಕೊಂಡ್ರ. ಇದಾದ ಮೇಲೆ ನೆಕ್ಸ್ಟ್ ಬರೋದೆ ಇದು ಈ ವಾಷರು. ಈ ವಾಷರ್ ಹಾಕೊಂಡ್ರಿ. ಇನ್ ನೆಕ್ಸ್ಟು ನಟ್ಟು. ಈ ನಟ್ಟಿಂದು ಸ್ಪೆಷಾಲಿಟಿ ಏನಂದ್ರೆ, ನಿಮ್ಗೆ ಹಂಗೆ ಸುಮ್ಮನೆ ಎಲ್ಲಂದ್ರಲ್ಲಿ ಸಿಕ್ಬಿಡಲ್ಲ ಇದು ನಟ್ಟು. ನೀವು ಇದು ಆಂಟಿ ಕ್ಲಾಕ್ ವೈಸ್ ಟೈಟ್ ಆಗುತ್ತೆ. ಆಂಟಿ ಕ್ಲಾಕ್ ವೈಸ್ ಯೂಶುವಲಿ ಎಲ್ಲಾ ನಟ್ಗಳನ್ನು ನಾವು ಓಪನ್ ಮಾಡ್ಲಿಕ್ಕೆ anti clockwise nut usually anti clockwise open ಆಗ್ತವೆ. ಇದು ಆಂಟಿ ಕ್ಲಾಕ್ ವೈಸ್ ಟೈಟ್ ಆಗುತ್ತೆ. ಯಾಕೆ ಹಂಗಿಟ್ಟಿದ್ದಾರೆ ಅಂತ ನಿಮ್ಗೆ ಹೇಳ್ತೀನಿ ಬೇಕಾದ್ರೆ ನಾವು, ಹೌದಾ? ಇದು ಆಂಟಿ ಕ್ಲಾಕ್ ವೈಸ್ ನಾ ತಿರುಗಿಸ್ತಾ ಇದ್ದೀನಿ, ಈಗ ಟೈಟ್ ಆಗ್ತಾ ಇದೆ ಇದು. ಯಾಕೆ ಹಂಗಿಟ್ಟಿದ್ದಾರೆ ಅಂದ್ರೆ, ಇದು ಬ್ಲೇಡ್ ತಿರುಗ್ತಲ್ಲ, ನೀವು ಮಷಿನ್ ಆನ್ ಮಾಡಿದಾಗ ಬ್ಲೇಡ್ ತಿರುಗ್ತಲ್ಲ, ಹಾಗೆ ತಿರುಗಿಸಿದ್ರು ಇದು ಓಪನ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನ ಇಟ್ಟಿದ್ದಾರೆ ಆ ರೀತಿ. ಇದು ಪೆಗ್ ಸ್ಪ್ಯಾನರು. ನಿಮ್ಗೆ ಯೂಶಲಿ ಮಷಿನ್ ತಗೊಂಡಿರ್ತಾರಲ್ಲ, ಅದ್ರೊಳಗೆ ಟೂಲ್ ಕಿಟ್ ನಲ್ಲಿ ಬಂದ್ಬಿಡುತ್ತೆ ಇದು, ಸರಿನಾ? ಈ ರೀತಿ ಆಂಟಿ ಕ್ಲಾಕ್ ವೈಸ್ ಟೈಟ್ ಮಾಡ್ಕೋಬೇಕು. ಇವಾಗ ಇದು ಫಿಕ್ಸ್ ಆಯ್ತು. ಈಗ ನೋಡಿ, ಬ್ಲೇಡು ಈ ರೀತಿ ಇದು ಆಗುತ್ತಾ, ತಿರುಗುತ್ತಾ, ನಿಮ್ಮ ನಟ್ಟು ಈ ರೀತಿ ಟೈಟ್ ಆಗುತ್ತೆ, ಹೌದಾ? ಇದು ಈ ರೀತಿ ತಿರುಗಿದಾಗ ಇದು ಎಷ್ಟು ಫಾಸ್ಟಾಗಿ ತಿರುಗುತ್ತಂದ್ರೆ, ನಿಮ್ಗೆ ಒಂದ್ ವೇಳೆ ಇದೇ ರೀತಿ ಟೈಟ್ ಆಗುವಂಥದ್ದು ಏನಾದ್ರು ಕೊಟ್ರೆ ನಟ್ಟು ಲೂಸ್ ಆಗೋ ಚಾನ್ಸಸ್ ಇರುತ್ತೆ, ಲೂಸ್ ಆಗಿ ಬಿದ್ದ್ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆಂಟಿ ಕ್ಲಾಕ್ ವೈಸ್ ಟೈಟ್ ಆಗುವಂತಹ ನಟ್ಟನ್ನ ಸ್ಪೆಸಿಫಿಕಲಿ ಇದಕ್ಕಾಗಿ ಮಾಡಿದ್ದಾರೆ ಅಷ್ಟೇ. ಈ ಬ್ಲೇಡು ಯಾವ್ದ್ಯಾವ್ದಕ್ಕೆಲ್ಲ ಉಪಯೋಗ ಮಾಡಬಹುದು ಅಂತಂದ್ರೆ, ಹೆವಿ ಕಳೆ, ಇಷ್ಟಿಷ್ಟು ದಪ್ಪ ಕಂಟೆ ಇರ್ಲಿ, ಅವು ಆರಾಮಾಗಿ ಕಟ್ ಮಾಡಿಬಿಡುತ್ತೆ, ಹೌದಾ? ಆಮೇಲೆ ಸಿಕ್ಕಾಪಟ್ಟೆ ಕಳೆಗಳ ಸಾಂದ್ರತೆ ಏನಾದರೂ ಹೆಚ್ಚಿಗೆ ಇದ್ರೆ ಅದನ್ನ ನೀವು ಈಸಿಲಿ ನೀವು ಈ ಬ್ಲೇಡ್ ತಗೊಂಡು ಕಟ್ ಮಾಡ್ಬೋದು, ಹೌದಾ? ಇದೆಲ್ಲ ಇಲ್ಲಿ ನೋಡ್ಬೋದು ನೀವು, ಇದೇನಿದೆಯಲ್ಲ, ಇದು ಎಲ್ಲ ಕಳೆಯನ್ನು ನಾನು ಇದೇ ಬ್ಲೇಡಿಂದಾನೇ ಕಟ್ ಮಾಡಿರೋದು. ಇವಾಗಲೇ ಹಾಗೆ ಕೊಳಿಲಿಕ್ಕೆ ಸ್ಟಾರ್ಟ್ ಆಗಿದೆ ಅದು. ಮಲ್ಚಿಂಗು ಸಿಕ್ಕಾಪಟ್ಟೆ ಮಸ್ತಾಗಿ ಮಲ್ಚಿಂಗ್ ಆಗಿದೆ. ಇದೆಲ್ಲ ಪೂರ್ತಿ ನಾವು ಉಳುಮೆನೆ ಮಾಡ್ತಾ ಇಲ್ಲ, ಬ್ರಷ್ ಕಟರ್ ತಂದಾಗಿಂದ ಉಳುಮೆ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದೇವೆ. ಇದರಿಂದ ಬೆನಿಫಿಟ್ ಅಂತೂ ನಮಗೆ ಸಿಕ್ಕಾಪಟ್ಟೆ ಫೀಲ್ ಆಗ್ತಾ ಇದೆ. ತೋಟ ಎಲ್ಲ ತಂಪಗಿರ್ತಾ ಇದೆ. ಆಮೇಲೆ ಸೂರ್ಯನ ಕಿರಣ ನೇರವಾಗಿ ಭೂಮಿಗೆ ಬೀಳದೇ ಇರೋದ್ರಿಂದ ಹೆಚ್ಚಿಗೆ ಆವಿನೂ ಆಗ್ತಾ ಇಲ್ಲ. ಡ್ರೈನೆಸ್ ನಿಮಗೆ ಫೀಲ್ ಆಗಲ್ಲ ತೋಟದಲ್ಲಿ, ಸ್ವಲ್ಪ ತಂಪಾದ ವಾತಾವರಣ ಇರುತ್ತೆ. ಇವಾಗ ಸದ್ಯಕ್ಕೆ ವರ್ಷಕ್ಕೆ ಒಂದ್ ಸತಿ ಹೊಡಿತಿದ್ದೀವಿ, ನೆಕ್ಸ್ಟ್ ಬರ್ತಾ ಬರ್ತಾ ವರ್ಷಕ್ಕೆ 2 ಸತಿನೂ ನಾವು ಯೂಸ್ ಮಾಡ್ಬೋದು. ಈ ಬ್ಲೇಡು ವೆರಿ ಯೂನಿವರ್ಸಲ್ ಬ್ಲೇಡ್ ತರ ಇದು ಮಸ್ತ್ ಇದೆ. ಚಿಕ್ಕ ಪುಟ್ಟ ಕಳೆನೂ ಹೊಡೆಯುತ್ತೆ, ದೊಡ್ಡ ದೊಡ್ಡ ಕಂಟೆ ಗಿಂಟೆ ಇದ್ರೂ ಹೊಡೆಯುತ್ತೆ. ಬ್ಲೇಡ್ನ ನೀವು ಏನ್ ಮಾಡ್ಬೇಕಂದ್ರೆ ಫಿಟ್ಮೆಂಟ್ ನೀಟಾಗಿರ್ಬೇಕು. ಈ ರೀತಿ ನೀವು ನೋಡಿದ್ರೆ ಇಲ್ಲಿ ನೋಡಿ, ಒಳಗಡೆ ಫಿಟ್ ಮಾಡಿದ್ಮೇಲೆ ಬ್ಲೇಡು ವಾಷರು ಮತ್ತೆ ಬ್ಲೇಡಿನ ಮಧ್ಯೆ ಏನ್ ಗ್ಯಾಪ್ ಇದೆಯಲ್ಲ, ಇದು ಕಾಣ್ತಾ ಇಲ್ಲ ಅನ್ಸುತ್ತೆ, ಆದ್ರೂ ಹೇಳ್ತಾ ಇದ್ದೀನಿ. ವಾಷರು ಮತ್ತೆ ಬ್ಲೇಡಿನ ಮಧ್ಯೆ ಗ್ಯಾಪು ಎರಡೂ ಕಡೆನೂ ಸಮನಾಗಿರ್ಬೇಕು. ಅಂದ್ರೆ ನಿಮ್ ಬ್ಲೇಡು ಕರೆಕ್ಟಾಗಿ ಕುತ್ಕೊಂಡಿದೆ ಅಂತ ಅರ್ಥ. ಇಲ್ಲ ಅಂದ್ರೆ ಬ್ಲೇಡು ಅಡ್ಡಂ ಬಡ್ಡ ಕೂತಿದೆ ಅಂತ ಅರ್ಥ. ಆ ರೀತಿ ಏನಾದ್ರೂ ಕುಂತ್ರೆ ವಾಷರ್ ಸವಕಳಿ ಬರುತ್ತೆ, ನಿಮಗೆ ಪದೇ ಪದೇ ವಾಷರ್ ಎಲ್ಲ ಚೇಂಜ್ ಮಾಡುವಂತ ಪ್ರಸಂಗ ಬಂದೊದಗುತ್ತೆ. ಹಾಗಾಗಿ ಫಿಟ್ಮೆಂಟ್ ಏನಿದೆಯಲ್ಲ ಅದನ್ನ ನೀಟಾಗಿ ಮಾಡ್ಕೊಳ್ಳಿ. ಇನ್ನ ಇದನ್ನ ಓಪನ್ ಮಾಡೋದು ಹೇಳ್ಬಿಡ್ತೀನಿ. ನೆಕ್ಸ್ಟ್ ಸೇಮ್ ಪ್ರೊಸೀಜರು. ಈಗ ನೀವು ಹಿಂಗೆ ತಿರುಗಿಸ್ತಾ ಹೋಗ್ತೀರಾ, ಒಳಗಡೆ ಏನು ಒಂದು ಮೊದಲು ವಾಷರು ಗ್ರೂಡ್ ವಾಷರ್ ಏನಿತ್ತಲ್ಲ ಅದನ್ನ ಏನು ಫಿಟ್ ಮಾಡಿದ್ನಲ್ಲ, ಅದು ಈ ಹೋಲಲ್ಲಿ ಅಲೈನ್ ಆಗೋ ಥರ ಇಲ್ಲಿ ಇಟ್ಕೋಬೇಕು. ಇಲ್ಲಿ ಕಂಡುಬಿಡುತ್ತೆ ನಿಮ್ಗೆ, ಅದು ಅಲೈನ್ ಆಗುತ್ತೆ. ಈ ಎಲ್ ಎನ್ ಕೀ ತಗೊಂಡು ಅದರೊಳಗೆ ಇನ್ಸರ್ಟ್ ಮಾಡ್ಬೇಕು. ಈ ರೀತಿ ಇನ್ಸರ್ಟ್ ಮಾಡಿದ್ರ ಇವಾಗ ಇದು ಲಾಕ್ ಆಗಿಬಿಡ್ತು, ತಿರ್ಗಲ್ಲ ಇದು, ಹೌದಾ? ತಿರುಗ್ತಾ ಇಲ್ಲ. ಇವಾಗ ಆಂಟಿ ಕ್ಲಾಕ್ ವೈಸ್ ಟೈಟ್ ಮಾಡಿದ್ವಿ, ಇವಾಗ ಕ್ಲಾಕ್ ವೈಸ್ ಇದು ಓಪನ್ ಆಗುತ್ತೆ. ಹಾ, ಕ್ಲಾಕ್ ವೈಸ್ ಓಪನ್ ಆಯ್ತು ಇದೀಗ.
ಇನ್ನೊಂದ್ಸತಿ ನೋಡ್ಕೊಂಬಿಡಿ. ಈಗ ಓಪನ್ ಮಾಡ್ತಿದ್ದೀನಿ. ನಟ್ ಆದ್ಮೇಲೆ ಈ ವಾಷರು, ಇದು ಸೆಕೆಂಡ್ ಒನ್ನು, ನಟ್ಕಿಂತ ಮೊದಲು ಈ ವಾಷರ್ ಫಿಟ್ ಆಗುತ್ತೆ. ಅದಾದ್ಮೇಲೆ ಇದು ಕಾನ್ಕೇವು ಕಾನ್ವೆಕ್ಸ್ ಶೇಪಿಂದ ಏನಿದೆ ಇಲ್ಲ ಇದು ಈ ವಾಷರು, ಸರಿನಾ? ಈ ವಾಷರ್ ಆದಮೇಲೆ ಈ ವಾಷರು. ಈ ವಾಷರ್ ಆ್ಯಕ್ಚುಲಿ ಇದ್ರ ಬ್ಲೇಡಿಂದು ಸೈಜ್ ಏನಿದೆಯಲ್ಲ, ಇನ್ನರ್ ಡಯ ಏನಿದೆಯಲ್ಲ, ಅದಕ್ಕಿಂತನೂ ಚಿಕ್ಕದಿರೋದ್ರಿಂದ ಇದು ಹೊರಗಡೆನೂ ಬರುತ್ತೆ. ನೀವು ಫಿಟ್ ಮಾಡುವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಅದು ಯಾವ ರೀತಿ ಅಂತ. ಈ ವಾಷರು, ಆನಂತರ ಈ ಬ್ಲೇಡು, ಬ್ಲೇಡ್ ಅಂತ ಅದಾದ ತಕ್ಷಣ ಈ ಎಲ್ ಅಂಡ್ ಕಿ ಹೊರಗೆ ತಕ್ಕೊಳ್ಳಿ. ಈ ಗ್ರೂವ್ಡ್ ವಾಷರ್ ಏನಿದೆಯಲ್ಲ ಇದನ್ನ ಈಸಿಲಿ ತಕೊಂಡ್ಬಿಡ್ಬೋದು. ಇಷ್ಟೇ ರಿಮೂವಲು ಫಿಟ್ಮೆಂಟು ಇದಾಯ್ತು. ಇವಾಗ ನೆಕ್ಸ್ಟ್ ಇದು ಚಿಕ್ಕ ಚಿಕ್ಕ ಗರಿಕೆ, ಸಣ್ಣ ಸಣ್ಣ ಪುಟ್ಟ ಹುಲ್ಲು ಏನಿದೆಯಲ್ಲ ಅದಕ್ಕೆಲ್ಲ ಚೆನ್ನಾಗಿರುತ್ತೆ ಇದು, ನೀಟಾಗಿ ಇದು ಆಗುತ್ತೆ. ಆಮೇಲೆ ಪದೇ ಪದೇನು ಇದು ವೈರ್ ಕಟ್ ಆಗಲ್ಲ, ಹೌದಾ? ದೊಡ್ಡ ದೊಡ್ಡ ಡೆನ್ಸ್ ಆಗಿದ್ದು ಆಮೇಲೆ ಜಾಸ್ತಿ ಇದು ಇತ್ತು ಅಂದ್ರೆ ಕಳೆ ಎಲ್ಲ ನಿಮ್ದು ಜಾಸ್ತಿ ದಪ್ಪ ದಪ್ಪ ಕಂಟೆ ಗಿಂಟೆ ಎಲ್ಲ ಸಿಕ್ಕಾಪಟ್ಟೆ ಇತ್ತು ಅಂದ್ರೆ ಇದು ಯೂಸ್ ಆಗಲ್ಲ, ಇದು ಬರಲ್ಲ. ಆಗ್ಲೇ ಏನ್ ಹೇಳಿದ್ನಲ್ಲ ಆ ಬ್ಲೇಡೇ ಬೆಟರ್ ಆಗುತ್ತೆ. ಇವಾಗ ಇದ್ರ ಫಿಟ್ಮೆಂಟು ನಾ ಹೇಳ್ತಾ ಇದ್ದೀನಿ. ಇದು ಗ್ರೂಡ್ ಸೇಮ್ ವಾಷರ್ ಏನಿದೆಯಲ್ಲ ಆವಾಗಲೇ ಫಿಟ್ ಮಾಡಿದ್ವಲ್ಲ ಅದೇ ರೀತಿ ಇದು ಹೋಲ್ ನೋಡ್ಕೊಳ್ಳೋದು, ಈ ಹೋಲಲ್ಲಿ ಇದನ್ನ ಅಲೈನ್ ಮಾಡೋ ಥರ ಇಲ್ಲಿ ಗ್ರೂವಲ್ಲಿ ಫಿಕ್ಸ್ ಮಾಡೋದು. ಅಲೈನ್ ಆಯ್ತು. ಇವಾಗ ಇದನ್ನ ನೆಕ್ಸ್ಟ್ ಈ ಎಲ್ ಎನ್ ಕಿ ತಗೊಂಡು ಇಲ್ಲಿ ಲಾಕ್ ಮಾಡ್ಕೊಂಬಿಡಿ. ಲಾಕ್ ಆಯ್ತು, ಇವಾಗ ಹೋಲ್ಡ್ ಆಯ್ತು. ಇದಾದ ನಂತರ ಇದಿದೆ, ಹೌದಾ? ಇದು ಅಂಗಡಿಲಿ ಸಿಗುತ್ತೆ ನಿಮಗೆ. ಆ್ಯಕ್ಚುಲಿ ಇದ್ರ ಜೊತೆನೂ ಒಂದು ವೈರ್ ಫಿಟ್ ಮಾಡಿ ಕಟ್ ಮಾಡುವಂತ ಒಂದು ಇದನ್ನ ಕೊಟ್ಟಿದ್ದಾರೆ ಅವರು. ಆದ್ರೆ ನನಗೆ ಅದು ಕಂಫರ್ಟೇಬಲ್ ಆಗಿಲ್ಲ. ನೀವು ನಿಮ್ ನಿಮ್ ಒಪಿನಿಯನ್ ಅದು. ನಾನು ಯೂಸ್ ಮಾಡಿ ನೋಡಿದಾಗ ಅದು ವೈರು ಪದೇ ಪದೇ ಕಟ್ ಆಗೋದು, ಆಮೇಲೆ ಅದನ್ನ ನೀವು ವೈರ್ನ ವಾಪಸ್ಸು ಎಳಿಬೇಕಾದ್ರೆ ಅದು ತುಂಬಾನೇ ಸಮಸ್ಯೆ ಆಗುತ್ತೆ. ತುಂಬಾ ಟೈಮ್ ಟೇಕಿಂಗ್ ಪ್ರೊಸೆಸ್ ಅಂತ ಅನಿಸ್ತು. ಹಾಗಾಗಿ ನಾನು ಅದನ್ನ ಪ್ರಿಫರ್ ಮಾಡ್ತಾ ಇಲ್ಲ. ವೈರಿಂದ ನೀವೇನಾದ್ರೂ ಕಟ್ ಮಾಡಬೇಕು ಅಂತ ಇದ್ರೆ ಬ್ರಷ್ ಕಟರ್ ಬಳಕೆಯಲ್ಲಿ ವೈರ್ನ ನೀವು ಉಪಯೋಗ ಮಾಡಿ ಕಟ್ ಮಾಡಬೇಕು ಅಂತಂದು ನಿಮ್ಗಿದ್ರೆ ಇದನ್ನ ನೀವು ಅಂಗಡಿಲಿ ಸಪ್ರೇಟ್ ಆಗಿ ಪರ್ಚೇಸ್ ಮಾಡಿ. ಇದು ಬೆಸ್ಟ್ ಅಂದ್ರೆ ಬೆಸ್ಟ್, ಟೈಮ್ ತುಂಬಾನೇ ಕಡಿಮೆ ಆಗುತ್ತೆ. ಇವಾಗ ನೋಡಿ, ನೆಕ್ಸ್ಟ್ ಇದು ಲಾಕ್ ಆಗಿದೆ. ಇದೇನಿದೆಯಲ್ಲ ಇದು ಒಳಗಡೆ ಏನು ಸಿಂಕ್ ಇದೆಯಲ್ಲ ಇದು ಇದ್ರೊಳಗೆ ಲಾಕ್ ಅಂದ್ರೆ ಕೂತ್ಕೊಳ್ಳುತ್ತೆ, ಹೌದಾ? ಇವಾಗ ಕೂತ್ಕೊಂತು ಇದು, ಹೌದಾ? ಇವಾಗ ಇದನ್ನ ನಾವು ಫಿಕ್ಸ್ ಮಾಡಿಬಿಡ್ಬೇಕು, ಇಷ್ಟೇ. ಇದನ್ನ ಫಿಕ್ಸ್ ಮಾಡಿ ಇಟ್ಕೊಂಡ್ ಬಿಡೋಣ. ನೆಕ್ಸ್ಟ್ ಈ ವಾಷರ್ ಇದ್ರೊಳಗೆ ಹಾಕಿ, ವಾಷರ್ ಹಾಕಿದ್ರಿ. ಇದಾದ ನಂತರ ಇದು ಆಂಟಿ ಕ್ಲಾಕ್ ವೈಸ್ ಟೈಟ್ ಆಗುವಂತ ನಟ್ನ ಹಾಕಿ ಇದನ್ನ ಫಿಕ್ಸ್ ಮಾಡಿಬಿಡಿ.
ಪೆಗ್ ಸ್ಪ್ಯಾನರ್ ಹಾಕಿ. ಪೂರ್ತಿಯಾಗಿ ಫೈನಲ್ ಟೈಟ್ ಮಾಡ್ಕೊಂಬಿಡಿ. ಫೈನಲ್ ಟೈಟ್ ಆಯ್ತಾ? ಇವಾಗ ಇದು ಕರೆಕ್ಟಾಗಿ ಕೂತಿದೆಯೋ ಇಲ್ಲೋ ಅನ್ನೋಕ್ಕೆ ಈ ಒಳಗಡೆ ಇರೋ ವಾಷರು ಆಮೇಲೆ ಇದು ಇವೆರಡರ ಮಧ್ಯೆ ಸ್ಪೇಸು ಇರಬಾರ್ದು, ಅಥವಾ ಸ್ಪೇಸ್ ಒಂದ್ ವೇಳೆ ಸ್ವಲ್ಪ ಇದ್ರೂ ಅದು ಈಕ್ವಲ್ ಆಗಿರ್ಬೇಕು. ಆ್ಯಕ್ಚುಲಿ ಸ್ಪೇಸೇ ಉಳಿಯಲ್ಲ ಅಲ್ಲಿ, ಪೂರ್ತಿ ಟೈಟ್ ಆಗುತ್ತೆ. ಇದಾದ ನಂತರ ನೆಕ್ಸ್ಟು ಇದೇನಿದೆಯಲ್ಲ, ಇದನ್ನ ನೀವು ಇದ್ರೊಳಗೆ, ಇದು ಒಳಗಡೆ ಥ್ರೆಡ್ ಇದೆ, ಇದ್ರೊಳಗಡೆ ಇಂಟರ್ನಲ್ ಥ್ರೆಡ್ ಇದೆ, ಇದು ಎಕ್ಸ್ಟರ್ನಲ್ ಥ್ರೆಡ್, ಇದು ಸಹ ಆ್ಯಂಟಿ ಕ್ಲಾಕ್ ವೈಸ್ ಇದ್ರೊಳಗೆ ಟೈಟ್ ಆಗುತ್ತೆ. ಹೌದಾ? ಆ್ಯಂಟಿ ಕ್ಲಾಕ್ ವೈಸ್ ಇದು ಸಹ ಟೈಟ್ ಆಗೋದು. ಇದನ್ನ ಏನ್ ಮಾಡ್ತೀರಾ, ಮತ್ತೆ ಸೇಮ್ ಈ ಎಲ್ ಎನ್ ಕಿ ಇದ್ರೊಳಗೆ ಹಾಕೊಳ್ಳಿ, ಲಾಕ್ ಮಾಡ್ಕೊಳ್ಳಿ. ಇದನ್ನು ಸಹ ಇದು ಹೋಲಲ್ಲಿ ಇದೆಯಲ್ಲ, ಸ್ವಲ್ಪ ಜಾಸ್ತಿ ಟೈಟ್ನೆಸ್ ಬೇಕು ಅಂದ್ರೆ ಈ ಹೋಲೊಳಗೆ ಇನ್ನೊಂದು ಎಲ್ ಎನ್ ಕಿನೋ ಅಥವಾ ಏನಾದರೂ ನಿಮ್ಮ ಹತ್ರ ಸ್ಕ್ರೂ ಡ್ರೈವರು ಇದ್ರೆ ಅದ್ರನ್ನ ಫಿಟ್ ಮಾಡಿ ಹಿಂಗೆ ಟೈಟ್ ಮಾಡ್ಕೊಂಬಿಡಿ, ಮುಗೀತು. ಇದು ಕಳಚಲ್ಲ. ಇವಾಗ ಇದು ವೈರ್ ಹೆಂಗಪ್ಪ ಫಿಟ್ ಮಾಡೋದು ಅಂದ್ರೆ, ಇಲ್ಲಿ ನೋಡಿ, ಇಲ್ಲೊಂದು ಇದನ್ನ ಕೊಟ್ಟಿದ್ದಾರೆ ಅವರು ಸ್ಕ್ರೂ. ಈ ಸ್ಕ್ರೂನ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಈ ರೀತಿ ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ವೈರ್ನ ಕಟ್ ಮಾಡ್ಕೊಳ್ಳಿ. ಇದರೊಳಗೆ ಇದ್ರ ಮಧ್ಯಕ್ಕೆ ಹಿಂಗೆ ಸಿಗಿಸಿ ಎರಡು ಕಡೆ ಸೇಮ್ ಈಕ್ವಲ್ ಲೆಂತ್ ಇರೋ ಥರ ಇಷ್ಟು ಇಟ್ಕೊಂಡು ಈ ಸ್ಕ್ರೂನ ವಾಪಸ್ ಟೈಟ್ ಮಾಡಿಬಿಟ್ರೆ ಮುಗಿದೋಯ್ತು. ಟೈಟ್ ಆಯ್ತು. ಇವಾಗ ಇದು ಪೂರ್ತಿ ಟೈಟ್ ಆಗಿ ಕೂತ್ಕೊಂತು. ಹೌದಾ? ಇವಾಗ ಈಗ ಮಷಿನ್ ಜೊತೆಗೆ ಏನ್ ಬರುತ್ತಲ್ಲ, ವೈರ್ ಉಪಯೋಗ ಮಾಡಿ ಬ್ರಷ್ ಕಟಿಂಗ್ ಮಾಡುವಂತಹ ಒಂದು ಅಸೆಸರೀಸ್ ಅದೇ ಏನ್ ಬರುತ್ತಲ್ಲ, ಅದಕ್ಕಿಂತ ಇದು ಹೆಂಗಪ್ಪ ಜಾಸ್ತಿ ಯೂಸ್ಫುಲ್ ಅಂದ್ರೆ, ಇವಾಗ ಇದನ್ನ ಇಷ್ಟು ಹಾಕೊಂಡ್ರ ನೀವು ವೈರ್ ಏನಾದ್ರು ಚೇಂಜ್ ಮಾಡ್ಬೇಕಂದ್ರೆ ಇಷ್ಟಿಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀರ ನೀವು ಸಪ್ರೇಟ್ ಆಗಿ. ವೈರ್ ಚೇಂಜ್ ಮಾಡ್ಬೇಕಂದ್ರೆ ನೀವು ಪೂರ್ತಿ ಏನು ಓಪನ್ ಮಾಡುವಂತ ಅವಶ್ಯಕತೆನೇ ಇಲ್ಲ. ಇದೊಂದು ಎಲ್ಕಿ ಕೊಡ್ತಾರೆ ಅವರು, ಇದ್ರ ಜೊತೆಗೆ ಈ ಎಲ್ಕಿ ತಗೊಂಡು ಇದನ್ನ ಲೂಸ್ ಮಾಡ್ಕೊಳ್ಳೋದು. ಇಷ್ಟು ಲೂಸ್ ಆಯ್ತು. ಈ ವೈರ್ ಕಿತ್ಕೊಂಡ್ರಿ, ಇದನ್ನ ಬಿಸಾಕಿದ್ರಿ, ನೆಕ್ಸ್ಟ್ ವೈರ್ ತಗೊಂಡ್ರಿ, ನೆಕ್ಸ್ಟ್ ವೈರ್ ತಗೊಂಡು ಮತ್ತೆ ಇದನ್ನ ಇಲ್ಲಿ ಸೇರಿಸಿ ನೀಟಾಗಿ ಎರಡು ಈಕ್ವಲ್ ಲೆಂತ್ ಇರುವಂಗೆ ಇದನ್ನ ಸೇರಿಸಿ ಇದನ್ನ ಟೈಟ್ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು. ಇಷ್ಟು ಈಸಿಲಿ ನೀವು ವೈರನ್ನ ಚೇಂಜ್ ಮಾಡ್ಕೋಬೋದು. ಮತ್ತೆ ಸುಮ್ಮನೆ ಹೊಡಿತಾ ಇರಿ, ಒಂದು ನಿಮಿಷ ಹಿಡಿಯುತ್ತೆ ಅಷ್ಟೇ, ಅಷ್ಟು ಈಸಿ ಪ್ರೊಸೆಸ್. ಹಾಗಾಗಿ ನನಗೆ ಇದು ತುಂಬಾನೇ ಯೂಸ್ಫುಲ್ ಅಂತ ಅನಿಸ್ತು. ಹಾಗಾಗಿ ನಾನು ಇದನ್ನ ಸಪ್ರೇಟಾಗಿ ಪರ್ಚೇಸ್ ಮಾಡಿದ್ದೇನೆ, ಮಷಿನ್ ಜೊತೆಗೆ ಇದು ಬರಲ್ಲ. ಓಕೆನಾ? ಇದನ್ನ ಇನ್ನೇನು ವೈರ್ನ ನೀವು ಹೆವಿ ಕಳೆ ಇರುವ ಹತ್ರ ನೀವು ಹೊಡೆಯೋಕ್ಕಾಗಲ್ಲ, ತುಂಬಾ ದಪ್ಪ ಕಂಟೆ ಇದ್ರೆ ನಿಮಗೆ ಹೊಡೆಯೋಕೆ ಆಗಲ್ಲ. ಹಾಗಾಗಿ ಸಣ್ಣ ಪುಟ್ಟ ಗರಿಕೆ ಹುಲ್ಲು, ಚಿಕ್ಕ ಪುಟ್ಟ ಹುಲ್ಲು ಏನಿರುತ್ತಲ್ಲ ಅದನ್ನು ಹೊಡಿಲಿಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ಓಕೆ, ಓಪನಿಂಗ್ ಪ್ರೊಸೆಸ್ಸು ಸೇಮ್ ಈ ರೀತಿ. ನೀವು ಆ್ಯಕ್ಚುಲಿ ಇದನ್ನ ಮಾಡೋ ಅವಶ್ಯಕತೆನೇ ಇಲ್ಲ, ಆ್ಯಕ್ಚುಲಿ ಸೇಮ್. ಇದನ್ನು ವಾಪಸ್ ಟೈಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಓಪನಿಂಗು ಸೇಮ್. ಇದನ್ನು ವಾಪಸ್ಸು ಇದು ಓಪನ್ ಆಗದೆ ಇದ್ರೆ ಈ ರೀತಿ ಎಲ್ ಎನ್ ಕಿ ಇದು ಮಾಡೋದು, ಕ್ಲಾಕ್ ವೈಸು ಓಪನ್ ಆಗುತ್ತೆ ಇದು, ಗೊತ್ತಲ್ಲ ನಿಮಗೆ? ಹಾಂ, ಕ್ಲಾಕ್ ವೈಸು ಓಪನ್ ಆಯ್ತಿದೆ. ಇಷ್ಟು ಓಪನ್ ಮಾಡ್ಕೊಂಡ್ರಿ. ನೆಕ್ಸ್ಟು ಸೇಮ್ ಇದು ಪೆಗ್ ಸ್ಪ್ಯಾನರ್ ಯೂಸ್ ಮಾಡಿ ಇದು ಸಹ ಕ್ಲಾಕ್ ವೈಸೇ ಓಪನ್ ಆಗುತ್ತೆ. ಇಷ್ಟೇ. ಇವಾಗ ಲಾಸ್ಟ್ ಕಟಿಂಗ್ ಮಷಿನ್ ಏನು, ಕಟಿಂಗ್ ಅಸೆಸರೀಸ್ ಏನಂದ್ರೆ ಇದು ಚಕ್ರ ಇದು, ಹೌದಾ? ಇದು ಸಹ ಅಂಗಡಿಲಿ ಸಪ್ರೇಟ್ ಆಗಿ ನಿಮಗೆ ಸಿಗುತ್ತೆ. ಆಮೇಲೆ ಇದ್ರ ಜೊತೆಗೆ ಒಂದು ತ್ರಿಕೋನಾಕಾರದ ಒಂದು ಚಕ್ರ ಸಿಗುತ್ತೆ. ಅದನ್ನ ಆಕ್ಚುಲಿ ನಮ್ಮ ಬಾಕ್ಸ್ ಅಲ್ಲಿ ನಾವು ಇದನ್ನ ಓಪನ್ ಮಾಡಿದಾಗ, ಈ ಮಷಿನ್ ತಗೊಂಡಾಗ ಅದು ಬಂದಿರಲಿಲ್ಲ. ನೀವು ಚೆಕ್ ಮಾಡಿಬಿಟ್ಟು ಇನ್ನೊಂದ್ಸತಿ ನೀವೇನಾದ್ರೂ ಹೊಸ ಮಷಿನ್ ಏನಾದ್ರು ತಗೊಳ್ಳುವಾಗ ನೀವು ನೀಟಾಗಿ ನೋಡ್ಬಿಟ್ಟು ತಗೊಂಬನ್ನಿ. ಅದು ಒಂದು ತ್ರಿಕೋನಾಕಾರದ ಒಂದು ಚಕ್ರ ಕೊಡ್ತಾರೆ ಅವರು, ಹೌದಾ? ಅದೇ ತರನೇ ಇದು ಸಹ, ಇದು ಪೂರ್ತಿ ನಾವು ಇದನ್ನ ಸಪ್ರೇಟ್ ಆಗಿ ತಗೊಂಡಿದ್ದು. ಇದ್ರದ್ದು ಡೈರೆಕ್ಷನ್ ಏನಂದ್ರೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಅವರು, ಈ ರೀತಿ ರೊಟೇಟ್ ಆಗುತ್ತೆ ಇದು. ಅಂದ್ರೆ ನೀವು ಇದನ್ನ ಈ ರೀತಿ ಫಿಟ್ ಮಾಡಂಗಿಲ್ಲ, ಈ ರೀತಿ ಇಟ್ಟೆ ಫಿಟ್ ಮಾಡಬೇಕು, ಹೌದಾ? ಇದು ನೋಡಿ ಇಲ್ಲಿ ಡೈರೆಕ್ಷನ್ ಯಾರೋ ಮಾರ್ಕ್ ಕೊಟ್ಬಿಟ್ಟಿದ್ದಾರೆ, ಈ ರೀತಿನೇ ಇದು ರೊಟೇಟ್ ಆಗಬೇಕು, ಹೌದಾ? ಅಂದ್ರೆ ನಿಮ್ಮ ಮಷಿನ್ ಈ ರೀತಿ ತಿರುಗುತ್ತಲ್ಲ, ಈ ರೀತಿ ತಿರುಗುತ್ತೆ ಅಂದ್ರೆ ಇದನ್ನ ನೀವು ಈ ಆರೋ ಮಾರ್ಕ್ ಇರೋದನ್ನ ಇದನ್ನ ಹಿಂಗ್ ಮೇಲ್ಗಡೆ ಮಾಡಿ ಫಿಟ್ ಮಾಡಬೇಕು. ಇವಾಗ ಫಿಟ್ಮೆಂಟ್ ಪ್ರೊಸೆಸ್ ತೋರಿಸ್ಬಿಡ್ತೀನಿ ನಿಮ್ಗೆ. ಸೇಮ್ ಪ್ರೊಸೀಜರು ಇದೇ. ಗ್ರೂಡ್ ವಾಷರು ಮೊದಲು ಫಿಟ್ ಮಾಡೋದು, ಇದನ್ನ ಅಲೈನ್ಮೆಂಟ್ ನೋಡ್ಕೋಬೇಕು. ಎಲ್ ಎನ್ ಕಿ ಹಾಕಿ ವಾಷರ್ನ ಲಾಕ್ ಮಾಡ್ಕೊಂಡ್ರಿ.
ಲಾಕ್ ಮಾಡ್ಕೊಂಡ್ರಿ. ಇದಾದ ನಂತರ ಇದ್ರ ಡೈರೆಕ್ಷನ್ ನೋಡ್ಕೊಂಬಿಡಿ. ಈ ರೀತಿ ಕಟ್ ಮಾಡುತ್ತೆ ಅಂದ್ರೆ ಇದ್ರ ನೋಡಿ, ಇದು ಟೀತ್ ಏನಿದೆಯಲ್ಲ ಇದ್ರದ್ದು ಒನ್ ಡೈರೆಕ್ಷನ್ ಅಲ್ಲಿ ಮಾತ್ರ ಕಟ್ ಮಾಡ್ಬೋದು ಇವು ಟೀತು. ಹಾಗಾಗಿ ಅದನ್ನ ನೋಡ್ಕೊಂಡ್ಬಿಟ್ಟು ನೀಟಾಗಿ ಅದನ್ನ ಫಿಟ್ ಮಾಡ್ಕೊಂಬಿಡಿ. ಆ ವಾಷರ್ ಆದ ತಕ್ಷಣ ಇದನ್ನ ಹಾಕೊಳ್ಳೋದು. ಹೌದಾ? ಆಕ್ಚುಲಿ ಇದನ್ನ ಹಿಡ್ಕೊಳ್ಳೋಕೆ ಇನ್ನೊಬ್ರು ಬೇಕನ್ಸುತ್ತೆ, ಇರಲಿ. ಈ ರೀತಿ ಹಾಕೊಂಡ್ರಿ. ಇವಾಗ ನೆಕ್ಸ್ಟು ಇದು ಚಿಕ್ಕ ವಾಷರು, ಇದನ್ನ ಹಾಕೊಳ್ಳೋದು. ಇದಾದ ನಂತರ ಇದು ಕಾನ್ಕೇವ್ ಶೇಪು ಕಾನ್ವೆಕ್ಸ್ ಶೇಪು ಏನಿದೆಯಲ್ಲ ಈ ಶೇಪಿಂದು ವಾಷರು, ಇದನ್ನ ಇಂಟರ್ನಲ್ ಕಾನ್ಕೇವ್ ಶೇಪ್ ಇರೋದನ್ನ ಇಲ್ಲಿ ಒಳಗಡೆ ಸೇರ್ಸೋದು ಹಿಂಗೆ. ಇಷ್ಟು ಹಾಕೊಂಡ್ರ, ಇಷ್ಟು ಹಾಕೊಂಡ್ಮೇಲೆ ನೆಕ್ಸ್ಟು ಇದು ಕಪ್ ವಾಷರು, ಇದನ್ನ ಹಾಕೋಬೇಕು. ಕಪ್ ವಾಷರ್ ಹಾಕೊಂಡ್ರಿ. ಕಪ್ ವಾಷರ್ ಹಾಕೊಂಡಾದ್ಮೇಲೆ ಸೇಮ್ ಇದು ಆ್ಯಂಟಿ ಕ್ಲಾಕ್ ವೈಸ್ ಟೈಟ್ ಆಗುವಂಥ ನಟ್ನ ಹಾಕೊಂಡ್ಬಿಡೋದು. ಇದನ್ನ ಸ್ವಲ್ಪ ಇಷ್ಟು ಎಂಗೇಜ್ ಮಾಡ್ಕೊಂಡಾದ್ಮೇಲೆ ನೀವು ನೀಟಾಗಿ ಇನ್ನೊಂದು ಸತಿ ಚೆಕ್ ಮಾಡ್ಕೊಳ್ಳಿ, ಇದು ಬ್ಲೇಡ್ ಸರಿಯಾಗಿ ಕೂತಿದೆಯೋ ಇಲ್ವೋ ಅಂತ. ಒಳಗಡೆ ಕರೆಕ್ಟಾಗಿ ಕೂತಿರ್ಬೇಕು, ಅದು ಸ್ಪೇಸು ಈಕ್ವಲಿ ಇರಬೇಕು, ಆ ಕಡೆ ಈ ಕಡೆನೂ ಎಲ್ಲ ಕಡೆನೂ ಸ್ಪೇಸ್ ಈಕ್ವಲಿ ಇರಬೇಕು. ಇಷ್ಟಾದ್ಮೇಲೆ ಇವಾಗ ಪೆಗ್ ಸ್ಪ್ಯಾನರ್ ತಗೊಳ್ಳೋದು. ಇವಾಗ ನೋಡಿ, ಇದು ಚಕ್ರ ನೀಟಾಗಿ ಫಿಟ್ ಆಗಿದೆಯೋ ಇಲ್ಲೋ ಅನ್ನೋದನ್ನ ನೀವು ಈ ರೀತಿ ತಿರ್ಗಿಸ್ ನೋಡಿದ್ರೆ ಎರಡೂ ಕಡೆ ನಿಮಗೆ ಸ್ಪೇಸ್ ಗೊತ್ತಾಗುತ್ತೆ. ಈ ಕಡೆ ಮಧ್ಯಕ್ಕೆ ಸ್ಪೇಸು, ಚಕ್ರದ ಮಧ್ಯಕ್ಕೆ ಎರಡೂ ಕಡೆನೂ ಸ್ಪೇಸು ಸೇಮ್ ಸ್ಪೇಸ್ ಇರಬೇಕು. ಅಂದಾಗಲೇ ಇದು ಕರೆಕ್ಟಾಗಿ ಫಿಟ್ ಆಗಿದೆ ಅಂತ ಅರ್ಥ. ಏನೂ ಇಲ್ಲ, ಗ್ರೂವಲ್ಲಿ ಕರೆಕ್ಟಾಗಿ ಕುತ್ಕೊಂಡ್ಬಿಟ್ರೆ ಮುಗ್ದೋಯ್ತು. ಹೌದಾ? ಇದಿವಾಗ ಈ ರೀತಿ ತಿರುಗ್ತಾ ಇದೆ, ಸರಿನಾ? ಈ ರೀತಿ ತಿರುಗ್ತಾ ಇದೆ ಅಂದ್ರೆ ಇದ್ರದ್ದು ಏನಪ್ಪಾ ಸ್ಪೆಷಾಲಿಟಿ ಅಂತಂದ್ರೆ, ಇದು ಹುಲ್ಲನ್ನ ಕಟ್ ಮಾಡುತ್ತಲ್ಲ, ಹಿಂಗ್ ಕಟ್ ಮಾಡಿದಾದ್ಮೇಲೆ ಹುಲ್ಲು ಅಲ್ಲೇ ಕೆಳಗಡೆನೆ ಬಿದ್ದು ಬಿಡುತ್ತೆ. ಅಂದ್ರೆ ಸ್ಪ್ರೆಡ್ ಆಗಲ್ಲ, ಆ ಕಡೆ ಈ ಕಡೆ ಸ್ಪ್ರೆಡ್ ಆಗಿ ಬೀಳಲ್ಲ. ಯಾರೋ ಒಬ್ರು ಕಮೆಂಟ್ ಅಲ್ಲಿ ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ನಾವು ಗರಿಕೆ ಹುಲ್ಲನ್ನ ಕಟ್ ಮಾಡಬಹುದಾ ಇದರಲ್ಲಿ ಅಂತ. ಗರಿಕೆ ಹುಲ್ಲನ್ನ ಕಟ್ ಮಾಡ್ಲಿಕ್ಕಾಗಿನೇ ಸ್ಪೆಸಿಫಿಕಲಿ ಇದು ಚಕ್ರಾಕಾರದ ಬ್ಲೇಡ್ ಏನಿದೆಯಲ್ಲ, ಈ ಬ್ಲೇಡ್ ಅನ್ನ ನೀವು ಉಪಯೋಗ ಮಾಡಬೇಕು. ಏನಾಗುತ್ತೆ, ಗರಿಕೆ ಹುಲ್ಲನ್ನ ನೀವು ಕಟ್ ಮಾಡ್ತೀರಾ, ಕಟ್ ಮಾಡಿದ ತಕ್ಷಣ ಅದು ಆ ಕಡೆ ಈ ಕಡೆ ಸ್ಪ್ರೆಡ್ ಆಗ್ಬಿಟ್ರೆ ನಿಮಗೆ ಅದು ಕಲೆಕ್ಟ್ ಮಾಡ್ಲಿಕ್ಕೆ ಅದಕ್ಕೆ ಇದಕ್ಕೆ ಸರಿ ಆಗಲ್ಲ. ಹಾಗಾಗಿ ಈ ಚಕ್ರ ಉಪಯೋಗ ಮಾಡಿದ್ರೆ ಅದು ಅಲ್ಲೇ ಬೀಳುತ್ತೆ. ಆದ್ರೆ ಇದ್ರ ಜೊತೆಗೆ ಇನ್ನೊಂದು ಜೋಡಣೆ ಇದೆ. ಏನಂತಂದ್ರೆ, ನೀವು ಗರಿಕೆ ಹುಲ್ಲನ್ನ ಕಟ್ ಮಾಡ್ತೀರಾ, ಕಟ್ ಮಾಡಿದ ತಕ್ಷಣನೇ ಅದು ಅಲ್ಲೇ ಬೀಳುತ್ತೆ. ಆ ಇನ್ನೊಂದು ಕಪ್ಲಿಂಗ್ ಇದ್ರೊಳಗೆ ಒಂದು ಅಟ್ಯಾಚ್ಮೆಂಟ್ ಇದೆ, ಅದು ಈ ರೀತಿ ಬರುತ್ತೆ. ಹೌದಾ? ಮೆದೆ ಹಾಕ್ಲಿಕ್ಕೆ ಇಲ್ಲಿ ಒಂದು ಅಟ್ಯಾಚ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ಇದು ಹಿಂಗ್ ಕಟ್ ಮಾಡುತ್ತೆ. ಅದ್ರ ಜೊತೆಗೇನೆ ನೀವು ಹಿಂಗ್ ಕಟ್ ಮಾಡ್ತಾ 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 ಹೋದಂಗೆ ಹಿಂಗ್ ಮೆದೆ ಹಾಕೊಂಡ್ಬಿಡುತ್ತೆ. ಈ ರೀತಿ ಹಿಂಗ್ ಕಟ್ ಮಾಡ್ಕೋತೀರಾ, ಹಿಂಗ್ ಮೆದೆ ಹಾಕ್ತೀರಾ, ಈಗ ಕಟ್ ಮಾಡ್ತೀರಾ, ಹಿಂಗ್ ಮೆದೆ ಹಾಕ್ತೀರಾ, ಆ ರೀತಿ ಅದನ್ನೊಂದು ಜೋಡಿಸ್ಕೊಂಡ್ಬಿಟ್ರೆ ಮುಗ್ದೋಯ್ತು. ಅದು ಆಕ್ಚುಲಿ ನನ್ನ ಹತ್ರ ಇಲ್ಲ, ನಾನು ಪರ್ಚೇಸ್ ಮಾಡ್ತೀನಿ. ಬೇಕಿದ್ರೆ ಅದು ಪರ್ಚೇಸ್ ಮಾಡಿದಾದ್ಮೇಲೆ ಇನ್ನೊಂದ್ಸತಿ ಬೇಕಾದ್ರೆ ವಿಡಿಯೋ ಮಾಡೋಣ. ಈಗ ಇಷ್ಟೆಲ್ಲ ಮಾಹಿತಿ ಹೇಳಿದೆ. ಒಂದು ಹೇಳ್ಬಿಡ್ತೀನಿ ನಾನು, ಯಾರ್ಯಾರೆಲ್ಲ ಬ್ರಷ್ ಕಟರ್ ಉಪಯೋಗ ಮಾಡಿ ನೀವು ಹೊಡಿತಿರಲ್ಲ, ಉಳುಮೆ ಮಾಡಬಾರ್ದು ಅಡಿಕೆ ತೋಟದಲ್ಲಾಗ್ಲಿ ಅಥವಾ ಇನ್ನೇನಾದ್ರೂ ಮಾವಿನ ತೋಟ ಅಥವಾ ಯಾವ್ದಾದ್ರು ನಿಮ್ಮ ತೋಟದಲ್ಲಿ ನೀವು ಬ್ರಷ್ ಕಟರ್ನ ಉಪಯೋಗ ಮಾಡಿ ಅಲ್ಲಿ ಗೇಮೆ ಮಾಡಬಾರ್ದು, ಉಳುಮೆ ಮಾಡಬಾರ್ದು ಅಂತ ಇದ್ರೆ ತುಂಬಾ ಒಳ್ಳೆ ಇದು ಸ್ಟೆಪ್ಪು, ನಿಮ್ದು ನ್ಯಾಚುರಲ್ ಫಾರ್ಮಿಂಗಿಗೆ ತುಂಬಾನೇ ಅನುಕೂಲದಾಯಕ. ಇದರಿಂದ ಏನೇನಾಗುತ್ತೆ ಅಂತಂದ್ರೆ ಒಂದು ಮಲ್ಚಿಂಗ್ ಆಗುತ್ತೆ. ಇಲ್ಲಿ ನೋಡಿ, ಇದು ಎಲ್ಲ ಕಳೆ ಹೊಡೆದಿರೋದೇ, ಇದು ಹಳೆ ಕಳೆ ಇದು, ಹೌದಾ? ಇದು ಬಿದ್ದಿದೆ, ಕಟ್ ಮಾಡಿ ಬಿದ್ದಿರೋದ್ರಿಂದ ಇದು ಪೂರ್ತಿ ಮಲ್ಚಿಂಗ್ ಆಗಿದೆ. ಇಲ್ಲಿ ನೇರವಾಗಿ ಸೂರ್ಯನ ಕಿರಣ ಇಲ್ಲಿ ಬೀಳಲ್ಲ, ತಂಪು ಉಳಿಯುತ್ತೆ. ನೀವು ಒಂದ್ಸತಿ ನೀರು ಹಾಸಿದ್ರೆ ಜಾಸ್ತಿ ದಿವಸ ಇಲ್ಲಿ ತೇವಾಂಶ ಎಲ್ಲ ಹಿಡಿದಿಟ್ಕೊಳ್ಳುತ್ತೆ ಭೂಮಿ. ಆಮೇಲೆ ಇದೇ ಕ್ರಮೇಣ ಕೊಳೆತು ಗೊಬ್ಬರನೂ ಆಗುತ್ತೆ. ನಿಮ್ಮ ಭೂಮಿಯಲ್ಲಿ ಸಾವಯವ ಇಂಗಾಲ ಅಂಶ ಏನಿದೆಯಲ್ಲ ಅದು ಕ್ರಮೇಣ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಹೌದಾ? ಇನ್ನೊಬ್ರು ಯಾರೋ ಕ್ವಶನ್ ಮಾಡಿದ್ರು ಕಮೆಂಟ್ ಅಲ್ಲಿ, ಏನಪ್ಪಾ ಅಂತಂದ್ರೆ, ಸರ್ ನಾವು ಬ್ರಷ್ ಕಟರ್ಗೆ ಡಿಗ್ಗರ್ ಮಷಿನ್ ನಾವು ಫಿಟ್ ಮಾಡ್ಬೋದಾ ಅಂತ. ಖಂಡಿತವಾಗಿ ಮಾಡ್ಬೋದು. ಅದನ್ನ ನಾನು ಟ್ರೈ ಮಾಡಿಲ್ಲ, ಆದ್ರೆ ಖಂಡಿತವಾಗಿ ಮಾಡ್ಬೋದು. ಅದಕ್ಕೆ ಸೂಕ್ತವಾದಂತಹ ಏನೇನ್ ಅಸೆಸರೀಸ್ ಬೇಕಲ್ಲ ಅದನ್ನ ನೀವು ಸಪರೇಟ್ ಆಗಿ ಅಂಗಡಿಲಿ ಹೋಗಿ ಪರ್ಚೇಸ್ ಮಾಡ್ಕೊಂಡು, ಅಥವಾ ಅಂಗಡಿಲೇ ನೀವು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಅಂಗಡಿಗೆ ಹೋಗಿ ನೀವು ಅಲ್ಲಿ ಕೇಳ್ಬಿಟ್ರೆ ಅವರು ನಿಮ್ಗೆ ನೀಟಾಗಿ ಅದನ್ನ ಫಿಟ್ ಮಾಡಿನೂ ಕೊಡ್ತಾರೆ, ಹೌದಾ? ಡಿಗ್ಗರ್ ಮಷಿನ್ ಖಂಡಿತವಾಗಿ ನೀವು ಇದಕ್ಕೆ ಬ್ರಷ್ ಕಟರ್ಗೆ ಆಯಾ ಸೂಟೇಬಲ್ ಆಗುವಂತ ಮಷಿನ್ಗಳಿಗೆ ಕೇಳ್ಬಿಟ್ಟು ನೀಟಾಗಿ ತಗೊಂಡು ನೀವು ಡಿಗ್ಗರ್ ಮಷಿನ್ ಅನ್ನು ಸಹ ಇದಕ್ಕೆ ಅಳವಡಿಸ್ಕೋಬಹುದು. ಇನ್ನೂ ಬೇರೆ ಬೇರೆ ತರ ಬ್ಲೇಡ್ಸ್ಗಳನ್ನ ಇದಾವೆ ಅನ್ಸುತ್ತೆ, ಅವನ್ನು ನೀವು ಫಿಟ್ ಮಾಡ್ಕೋಬಹುದು ನಿಮ್ ನಿಮ್ ಅನುಕೂಲಕ್ಕೆ ತಕ್ಕಂಗೆ. ಆದ್ರೆ ನಾನು ಇದುವರೆಗೂ ಉಪಯೋಗ ಮಾಡಿರೋ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ನಾನು ಈ ಮೂರು ಬ್ಲೇಡ್ಸ್ ಅಥವಾ ಮೂರು ಅಸೆಸರೀಸ್ ಏನ್ ನಾನು ನಿಮ್ಗೆ ತೋರಿಸಿದ್ನಲ್ಲ, ಅಸೆಂಬ್ಲಿ ಮಾಡೋದು ಹೆಂಗೆ, ಡಿಸ್ಅಸೆಂಬ್ಲಿ ಮಾಡೋದು ಹೆಂಗೆ, ಇದೆಲ್ಲ ತೋರಿಸಿದ್ನಲ್ಲ, ನನಗೆ ಇದು ಬೆಸ್ಟ್ ಅನಿಸ್ತು ಆ್ಯಂಡ್ ಅದು ಎನಫ್ ಅನಿಸ್ತು. ಇವು ಮೂರು ಇದ್ಬಿಟ್ರೆ ಸಾಕು, ನೀವು ಸಖತ್ತಾಗಿ ಈ ಬ್ರಷ್ ಕಟರ್ನ ಉಪಯೋಗನ ನೀವು ಪೂರ್ತಿಯಾಗಿ ಸಂಪೂರ್ಣವಾಗಿ ತಗೋಬಹುದು. ಸ್ನೇಹಿತರೆ, ನನಗೆ ಎಷ್ಟು ತಿಳ್ಕೊಂಡಿದ್ದೀನಲ್ಲ ಈ ಬ್ರಷ್ ಕಟರ್ ಬಗ್ಗೆ, ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ ಅಂತಂದು ಅನ್ಕೋತೀನಿ. ಇನ್ನೂ ಏನಾದರೂ ಸಣ್ಣ ಪುಟ್ಟ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ, ಅಥವಾ ತಿದ್ಕೊಳ್ಳೋಕೆ ಕಮೆಂಟಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿ, ಏನಾದರೂ ಇದ್ರೊಳಗೆ ಕರೆಕ್ಷನ್ ಏನಾದರೂ ಮಾಡ್ಕೋಬೇಕು ಅಂತ ಇದ್ರೆ. ಹಾಗೇನೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಬೆನಿಫಿಷಿಯಲ್ ಅಂತ ಅನಿಸಿದ್ರೆ ಇದನ್ನ ಶೇರ್ ಮಾಡಿ, ಸಾಕಷ್ಟು ರೈತರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೆ ಶೇರ್ ಮಾಡಿ. ಹಾಗೇನೆ ನಮಗೆ ಸಪೋರ್ಟ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಆಗಿ, ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ಗೆ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ಅಗ್ರಿಕಲ್ಚರ್ ರಿಲೇಟೆಡ್ ಆಗಿರ್ಬೋದು ಅಥವಾ ಇನ್ನೂ ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಿಗೆ ಸಂಬಂಧಿಸಿದಂಥ ವಿಡಿಯೋಗಳನ್ನ ನಾವು ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇದೇ ರೀತಿ ನಮಗೆ ನೀವು ಪ್ರೋತ್ಸಾಹವನ್ನ ನೀಡ್ತಾ ಹೋಗಿ ಸ್ನೇಹಿತರೆ. ನಮಸ್ಕಾರ.